Hi, hello, ನಮಸ್ತೆ ವೀಕ್ಷಕರೇ, ಹೇಗಿದ್ರೆ ಎಲ್ರು ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ಒಂದ್ ಕಾಮಿಡಿ ವಿಡಿಯೋ ಮಾಡೋಣ ಅಂತ. ಹ್ಮ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಳು ಮನೆಯಲ್ಲೇ ಇದಾರೆ, ಇವತ್ತು ಮೊಹರಂ ಅಂತ ಲೀವ್ ಕೊಟ್ಟಿದ್ದಾರೆ. ಸೊ ಯಾವ್ದಾದ್ರು ಒಂದು ಕಾಮಿಡಿ ವಿಡಿಯೋ ಮಾಡೋಣ ಮಮ್ಮಿ ಅಂತಂದ್ರೆ, ಸೊ ಓಕೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದ್ ಹೇಳಿ ಮಾಡೋಣ ಅಂತಂದೆ. ಸರಿನಾ, ಅವ್ರು ಹೇಳಿದ್ದು ಕೇಳಿ ನನ್ಗೆ ತುಂಬಾ ನಗು ಬಂತು. ಸೊ ಏನಿಲ್ಲ, ಅದು ಬಂದ್ಬಿಟ್ಟು ಮನೆಯಲ್ಲಿ ದೆವ್ವಗಳಂತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗ ಅನ್ಸ್ತು. ಸೊ ಅದಕ್ಕೆ ನಾನು ಸರಿ ತೆಗಿಯೋಣ ಅಂತ ಅಂದೆ. ಇನ್ನ ನಮ್ ಮನೆಯಲ್ಲೇ devvagalu ಹೆಂಗ್ ಓಡ್ಸೋದು ಹೆಂಗೆ ಏನು ಅಂತ ಒಂದ್ಸತಿ ಮಾಡೋಣ, ಅದನ್ನ ಟ್ರೈ ಮಾಡೋಣ, ಹೆಂಗಿರುತ್ತೆ ಆ ಎಕ್ಸ್ಪೀರಿಯನ್ಸ್ ಅಂತ. ಸೊ ಇನ್ನೂ ಲೇಟ್ ಯಾಕೆ, ವಿಡಿಯೋಗೆ ಹೋಗ್ಬಿಡೋಣ ಬನ್ನಿ ನಮ್ ಜೊತೆ. ನೀವು ನಮ್ ವಿಡಿಯೋ ಹೆಂಗಿದೆ ಅಂತ ನೋಡಿ ನೋಡಿ, ಹಂಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ತಪ್ಪದೆ ಮರಿಬೇಡಿ, ಆಯ್ತಾ?
ಕೊನೆಗೂ ಹಂಗು ಹಿಂಗು ಮಾಡ್ಬಿಟ್ಟು mantravadi getup ನ ನನ್ಗೆ ಹಾಕ್ಸ್ಬಿಟ್ರು ನೋಡಿ. ಹ್ಮ್ ಏನಾದ್ರೂ ಮಿಸ್ಟೇಕ್ ಏನಾದ್ರೂ ಇದ್ರೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಹಂಗೇನೆ.
ಓಂ ಗರಟ. ಓಂ ಭೀಂ ಬುಷ್, ಓಂ ಭೀಂ ಬುಷ್, ಓಂ ಭೀಂ ಬುಷ್. ಓಂ ಆವಾಹಯಾಮಿ, ಓಂ ಆವಾಹಯಾಮಿ, ಓಂ ಆವಾಹಯಾಮಿ, ಆವಾಹಯಾಮಿ, ಓಂ ಆವಾಹಯಾಮಿ, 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 ಓಂ ಓಂ ಕಸೂಚಿಕಾ ಸಾರ್ಮಾನ್ಯ ಆಹ ಓಂ ಆವಾಹಯಾಮಿ. ಓಂ ಓಂ ಕಸುಶಿಕಾ ಆವಾಹಯಾಮಿ ಆವಾಹಯಾಮಿ ಆವಾಹಯಾಮಿ. ಕಸೂಚಿಕಾ ಆವಾಹ ಓಂ ಆವಾಹಯಾಮಿ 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 ಆವಾಹಯಾಮಿ. ಆ ಯಾರು ನೀವು ಹೇಳ್ತೀರಾ ಇಲ್ವಾ? ನೀವು ಹೇಳಿಲ್ಲ ಅಂದ್ರೆ ನಿಮ್ಮನ್ನ ಭಸ್ಮ ಮಾಡುತ್ತೇನೆ.
ಅಯ್ಯೋ ಬೇಡ ಬೇಡ.
ಹಾಗಾದರೆ ಹೇಳಿ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಮಂಗಳೂರಿಂದ ಬಂದಿವಿ.
ಇಲ್ಲಿ ಯಾಕೆ ಇದ್ದೀರಾ?
ಇಲ್ಲಿ ನಮ್ಮನ್ನ ಸಾಯ್ಸಾಕ್ ಬಿಟ್ಟಿದ್ದಾರೆ, ಅದಕ್ಕೆ ನಾವು ಇಲ್ಲೇ ಇದ್ದೀವಿ.
ಇನ್ನ ಯಾರ್ಯಾರಿದ್ದಾರೆ ಮನೆಯಲ್ಲಿ? ಕರೀತೀರಾ ಇಲ್ವಾ?
ಇನ್ನ ನಮ್ಮಮ್ಮ ಕೂಡ ಇಲ್ಲೇ ಇದ್ದಾರೆ.
ಕರೀರಿ ನಿಮ್ಮಮ್ಮನ್ನ.
ಅಮ್ಮ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನೀನೇನಾ ಇವರಮ್ಮ? ಯಾಕೆ ಹಂಗೆ ನಿಂತಿದ್ದೀಯಾ? ಹೇಳು, ಯಾರು ನೀನ್, ಎಲ್ಲಿಂದ ಬಂದಿದೀಯಾ? ಕುತ್ಕೋ, ಎಲ್ಲಿ ಬಂದು ಕುತ್ಕೋ. ಯಾರ್ ನೀನು? ಏನ್ ನಿನ್ನ ಹೆಸರು? ಎಲ್ಲಿಂದ ಬಂದಿದೀಯಾ? ನನ್ನ ಹೆಸರು ಕಾಮಿನಿ.
ಯಾವ ಊರ್ ನಿಮ್ದು?
ನಂದು ಮಂಗಳೂರು.
ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ನನ್ನನ್ನ ಇಲ್ಲಿ ಸಾಯಿಸಿ ಇಕ್ಬಿಟ್ಟಿದ್ದಾರೆ.
ಏನಂದೆ? ಇನ್ನೊಂದ್ಸರಿ ಇಲ್ಲ.
ನನ್ನನ್ನ ಇಲ್ಲಿ ಸಾಯಿಸಿ ಇಕ್ಬಿಟ್ಟಿದ್ದಾರೆ, ಅದಕ್ಕಾಗಿ ನಾನು ಬಂದಿದ್ದೀನಿ.
ಯಾರ್ ನಿಮ್ಮನ್ನ ಸಾಯಿಸಿದ್ದು?
ಈ ಮನೆಯಲ್ಲಿರೋರು.
ಯಾರವರು?
ಅವ್ರು ಯಾರೋ ಗೊತ್ತಿಲ್ಲ. ನಾವು ಕಾರಲ್ಲಿ ಬರ್ತಿದ್ರೆ ನಮ್ಮನ್ನ ಸಾಯಿಸ್ಬಿಟ್ರು, ಅದಕ್ಕಾಗಿ ನಾವು ಬಂದಿದ್ದೀರಿ.
ಈ ಮನೆಯನ್ನು ಬಿಟ್ಟು ತೊಲಗಿ, ಇಲ್ಲಿಂದ ಹೋಗಿ.
ನಾವಿಲ್ಲಿಂದ ಹೋಗಲ್ಲ.
ಹೋಗಿಲ್ಲ ಅಂದ್ರೆ ನಿಮ್ಮನ್ನ ಭಸ್ಮ ಮಾಡುತ್ತೇನೆ.
ನಮ್ಮನ್ನು ಎಲ್ಲಿಗೂ ಕಳ್ಸಬೇಡ್ರಿ.
ಇಲ್ಲಿಂದ ಹೋಗಲೇಬೇಕು ನೀವು.
ನಾವು ಹೋಗಲ್ಲ.
ಹೋಗಬೇಕು.
ನಾವು ಹೋಗಲ್ಲ.
ಹ್ಮ್, ಇಲ್ಲಿ ಮನೆಯಲ್ಲಿರುವವರಿಗೆ ತೊಂದರೆ ಕೊಡುತ್ತಿದ್ದೀರಾ, ನೀವು ಇಲ್ಲಿಂದ ಬಿಟ್ಟು ಹೋಗಬೇಕು.
ನಾವು ಹೋಗೋದಿಲ್ಲ ಈ ಮನೆ ಬಿಟ್ಟು.
ಹೋಗಿಲ್ಲ ಅಂದ್ರೆ ಇದು ಕಾಶಿಯಿಂದ ತಂದಿರುವ ಗಂಗಾಜಲ, ಇದನ್ನ ನಿಮ್ಮ ಮೇಲೆ ಹಾಕಿ ಭಸ್ಮ ಮಾಡುತ್ತೇನೆ. ಹೋಗಿ.
ಹೋಗಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಓ,
ಬೇಡ ಬೇಡ, ನಾವ್ ಹೋಗ್ತೀವಿ, ನಮ್ಗ ಚೆಲ್ಬೇಡ್ರಿ, ನಾವ್ ಹೋಗ್ತೀವಿ.
ನಿಮಗಿವಾಗ ಈ ಮನೆಯಲ್ಲಿ ಯಾವುದೇ ತೊಂದರೆ ಇಲ್ಲ. ನಾನು ಆ ದೆವ್ವಗಳನ್ನ ಓಡಿಸ್ಬಿಟ್ಟಿದ್ದೇನೆ. ನೀವು ಇನ್ನು ಮುಂದೆ ಈ ಮನೆಯಲ್ಲಿ ಸುಖ ಸಂತೋಷಗಳಿಂದ ಇರಬಹುದು. ಓಕೆ, ಈ ನಾವು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ.